ಮಾಲೂರುತಾಲೂಕುಮಾಸ್ತಿಗ್ರಾಮಪಂಚಾಯಿತಿವ್ಯಾಪ್ತಿಯ ಗೊಲ್ಲಪೇಟೆ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರಂತೆ ಒಗ್ಗಟ್ಟಾಗಿ ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದೇವೆ.
ಸರ್, ನಮ್ಮ ಚಿಕ್ಕಪ್ಪ ಮಗನ ಹೆಸರು
ಗ್ರಾಮದಲ್ಲಿ ಯಾರಿಗೆ ಯಾರು ಯಾವುದೇ ರೀತಿಯ ತೊಂದರೆ ಅಥವಾ ಕಿರುಕುಳಗಳ ನೀಡುತ್ತಿಲ್ಲ.
ಯಾರು? ಹೌದು, ನಮ್ಮ ಚಿಕ್ಕಪ್ಪ ಮಗನು.
ಆದರೆ ಎಸ್.ಜಾವೀದ್ ದರ್ವೇಶ್ ಎಂಬುವವರು ಗ್ರಾಮದಲ್ಲಿ ಅಶಾಂತಿ ನಿರ್ಮಾಣ ಮಾಡುವಂತಹ ಚಟುವಟಿಕೆ ನಡೆಸುತ್ತಿದ್ದಾರೆ ಎಂದು ಗೊಲ್ಲಪೇಟೆ ಗ್ರಾಮದ ಮುಬಾರಕ್ ಆರೋಪಿಸಿದ್ದಾರೆ.
ಅವ್ರ ಹೆಸರು ಜಾವೀದ್ ಅಂತ. ಅವನು ಏನಂತ ಹೇಳ್ತಾನಂತೆ, ನಮ್ಮ ದರ್ವೇಶ್ನು ನಮ್ಮ ಖಾನ್ದಾನಾಗ ದರ್ವೇಶ್ನು ಅನ್ನೋದು ಯಾರಿಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ದರ್ವೇಶ್ ಅನ್ನೋದು ಯಾರಿಲ್ಲ. ನಮ್ಮ ತಂದೆ ಕಾಲದಿಂದ ಇಲ್ಲ, ನಮ್ಮ ತಾತನ ಕಾಲದಿಂದ ಇಲ್ಲ, ನಮ್ಮ ಮುತ್ತಾತನ ಕಾಲದಿಂದನೂ ಯಾರು ದರ್ವೇಶು ದರ್ಗಾ ಅದು ಅದು ಇದು ಏನೂ ಇಲ್ಲ ಇಲ್ಲಿ.
ಸರ್, ಅವನು ಎರಡು ಕಂಪ್ಲೇಂಟ್ ಮಾಡಿದ್ದಾನೆ. ಒಂದು, ಕೇಸರಿ ಶಾಲು ಹಾಕಿದ್ರೆ ನಾ ಇಲ್ಲಿ ಹೊಡಿತಾ ಇದ್ದಾರೆ ಅಂತ. ನಾವು ಹಿಂದೂ ಬಾಂಧವರು, ನಾವು ಗಣೇಶ ಹಬ್ಬ ಆಗಲಿ ಇನ್ನೊಂದು ಹಬ್ಬ ಆಗಲಿ ನಮ್ಮಲ್ಲಿ ಅವರಿದ್ದಾರೆ, ನಾವು ಅವರಿದ್ದೀರಿ, ಕೇಸರಿ ಶಾಲು ಹಾಕ್ಕೊಂತೀವಿ, ನಮ್ಗೆ ಊರಲ್ಲಿ ತೊಂದರೆ ಇಲ್ಲ. ಎರಡನೇ ಪಾಯಿಂಟು, ಇಮ್ರಾನ್ ಮತ್ತು ಮುಬಾರಕ್ಕು ಖಾತೆ ಮಾಡೋಕ್ಕೆ ನನಗೆ ಬಿಡ್ತಿಲ್ಲ, ಪಂಚಾಯತಲ್ಲಿ ಖಾತೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವನು ತಿಳಿದಾನೆ. ಸರ್, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಅವನ ಹತ್ರ ಏನು ದಾಖಲೆ ಇದೆ ಅಂತ ಖಾತೆ ಮಾಡಬೇಕು.
ನಾವೆಲ್ಲ ಅಣ್ಣ ತಮ್ಮರು. ನಮ್ಮ ತಾತನ್ಕ ನಾಲ್ಕು ಜನ ಮಕ್ಕಳು. ನಾಲ್ಕು ಜನ ಮಕ್ಕಳಾಗ ಯಾರೂ ಇಲ್ಲ ಇದ್ರಾಗ ದರ್ಗಾ. ಈಗ ಹೊಸ್ದಾಗ ಇವನು ಏನು ಮಾಡ್ತಾವನೆ, ನಾವು ಮನೆಗಳು ಕಟ್ತಾವನೆ ಅಂದ್ಕೊಂಡು ನಾವು ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ರಿ. ಅದ್ರದ್ದು ಮೈನು ದಾಖಲೇನು ನಮ್ಮ ಅಣ್ಣ ತಮ್ಮವ್ರದ್ದು ದಾಖಲೇನೂ ಆಗಿಲ್ಲ, ಅದ್ರದ್ದು ದಾಖಲೇನೂ ಇಲ್ಲ. ಇವನು ಬಂದು ಅಜ್ಬಿರಿನ ಅಲ್ಲಿ ಮನೆ ಮನೆ ಕಟ್ತಾವ್ ನಾವು ಇದ್ದಿದ್ದು. ಅದಕ್ಕೆ ಲೈಸೆನ್ಸು ಆಗಲಿ ಏನೇನಾಗಲಿ ಅಲ್ಲಿ ಕಟ್ಟಕ್ಕೆ ಯಾರು ಪರ್ಮಿಷನ್ ಕೊಟ್ಟು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.